ರೈತರುಗಳು ಆ ಆ ಖುಷಿ, ಒಂದು ಹಸು ಮಕ ನೋಡೋದು, ಒಂದು ಕರ ಮಸ ಮಕ, ಒಂದು ಕರು ನಮ್ಮ ಮನೆಗಳಲ್ಲಿರೋದು, ಆ ಆ- ಅದೆಲ್ಲಾನು ನೋಡೋಂಥ ಸಂದರ್ಭದಲ್ಲಿ ಆ ಖುಷಿ ಯಾವ ಎಲ್ಲೂ ಸಿಕ್ಕಲ್ಲ. ಆ ವಿಚಾರದಲ್ಲಿ ನಮ್ಮ ರೈತರು ಆ ದೇವ್ರಂತ ತರಂತ ನೋಡೋಂಥ ಕೆಲಸ ನಮ್ಮ ಪ್ರ ನಮ್ಮ ಜಾನುವಾರುಗಳು ನಿರಂತರ ಮಾಡ್ಕೊಂಡ್ ಬರ್ತಾ ಇದ್ರೆ. ಇಲ್ಲಿ ಪ್ರದರ್ಶನ ಮಾಡೋದು ನನ್ನ ಅನ್ಸಿಕೆ ಯಾವ ಸೂಕ್ತ ಅಂತ ಇಲ್ಲ. ಯಾ ಎಷ್ಟು ಪ್ರಾಣಿಗಳು ಬಂದವೆ ಅವೆಲ್ಲನೂ ಒಂದು ರೀತಿಲಿ ಅವ್ರ ವಿನರ್ಸೆ ಅಂತ ನನ್ನ ಇದರಲ್ಲಿ. ಯಾಕೆಂತಂದ್ರೆ ಒಂದು ತಳಿನೇ ಬೇರೆ ಇರ್ತದೆ, ಒಂದ್ ಮನೇಲಿ ಸಾಕಂತ ಬೇರೆ ಇರ್ತದೆ. ಮತ್ತೆ ನೀವು ಹೇಳ್ದಂಗೆ ದೇವರಂತ ಕಾಪಾಡಂತ ನಮ್ಮ ರೈತರು ಆ ಇವ್ರನ್ನ ಆ ಜಾನುವಾರುಗಳನ್ನ ಒಳ್ಳೆ ರೀತಿ ನೋಡ್ಸ್ಕೊತಾವ್ರೆ.
ಮತ್ಸ್ಯ ಸಂಜೀವಿನಿ ಅಂತ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಾವು ಸೋಮವಾರಪೇಟೆಯಲ್ಲಿ ಆರು ಕೆರೆ ಕೆರೆಗಳನ್ನು ಮತ್ತು ಆರು ಸ್ವಸಹಾಯ ಸಂಘಗಳನ್ನ ಆಯ್ಕೆ ಮಾಡಿದ್ದೇವೆ. ಹಂಪಾಪುರದ ಶ್ರೀ ಗಂಗಾ ಪರಮೇಶ್ವರಿ ಸಂಘ- ಸಂಘದವರು ನಂದಿಗುಂದ ಕೆರೆಯನ್ನ ತಗೊಂಡು ಮೀನುಗಾರಿಕೆಯನ್ನ ನಡೆಸ್ತಾ ಇದ್ದಾರೆ. ಆ ಸಂಘದ ಮಹಿಳೆಯರಿಗೆ ಮತ್ಸ್ಯ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಮೀನು ಮರಿಗಳನ್ನ ವಿತರಣೆ ಮಾಡಬೇಕು ಅಂತ ವೇದಿಕೆಯಲ್ಲಿರೋರ್ನ ಹಾಗೂ ಮಾನ್ಯ ಶಾಸಕರನ್ನ ಕೇಳ್ಕೊಳ್ತಾ ಇದ್ದೀನಿ.